ಅವಳು ಪ್ರಜ್ಞೆ ತಪ್ಪಿ ಬೀಳಲಿಲ್ಲ. ಆದರೆ ಅದು ಹೇಳಿದ ಕೆಲಸವನ್ನು ಮಾಡ್ತಾ ಇದ್ದರೆ ಯಾಕೋ ಮನಸ್ಸಿಗೆ ತುಂಬ ನೋವನ್ನಿಸ್ತು. ಈ ಶ್ರೀಮಂತರೆಲ್ಲರೂ ಇಷ್ಟೇನಾ? ಅವ್ರು ಹೇಳಿದ ಕೆಲಸಗಳು ನಡೀದಿದ್ರೆ ಎಂಥ ಕೆಳಮಟ್ಟಕ್ಕಾದರೂ ಇಳೀತಾರ? ಅವಳಲ್ಲಿ ಅಸಹನೆ, ಕೋಪ ಮತ್ತು ನೋವು ಉಂಟಾಯಿತು. ಈಗ ಅವಳು ಏನು ಮಾಡಬೇಕು? ಅಂತಹ ದೊಡ್ಡ ಮನುಷ್ಯರೊಂದಿಗೆ ಅವಳು ಹೋರಾಟ ಮಾಡಬೇಕಾ? ಆದರೆ ಏನಂತ? ನಿಜಕ್ಕೂ ಕಾರಣ ಏನಂತ ಹೇಳಿದೆ ನನ್ನ ಜೊತೆ ಬರಬೇಕು ಅಂದರೆ ಹೇಗೆ? ಒಂದು ವೇಳೆ ಇಲ್ಲಿ ಕೆಲಸಕ್ಕೆ ರಾಜೀನಾಮೆ ನೀಡಿ ಇನ್ನೆಲ್ಲಾದರೂ ಸೇರಿದ್ರೆ ಅಲ್ಲಿಯೂ ಇದೇ ಪರಿಸ್ಥಿತಿ ತರ್ತಾನೆ. ಆದರೆ ಹೀಗೆ ಯಾರಿಗೋ ಎದುರಿ ಬದುಕೋದು ಅವಳಿಗೆ ಇಷ್ಟ ಇಲ್ಲ. ಹಾಗಂತ ಆತ ಹಣದ ಆಮಿಷ ಒಡ್ಡಿದಾನೆಂದು ನಾಚಿಕೆ ಇಲ್ಲದೆ ಹೋಗ್ತಾಳಾ? ಹೇ ಭಗವಂತ, ನನಗಿದೇನು ಪರೀಕ್ಷೆ ಅಂದ್ಕೊಂಡ ಅನ್ವಿಕಾಳಿಗೆ ನಿಜಕ್ಕೂ ನಾನು ಆತನಿಗೆ ಹೇಗೆ ಗೊತ್ತು ಎಂಬ ಅನುಮಾನ ಬಂತು. ತಕ್ಷಣ ಕೃಷ್ಣನಿಗೆ ಕರೆ ಮಾಡಿದ್ಲು. ಅನ್ವಿಕಾಳ ನಂಬರ್ ನೋಡಿದ ತಕ್ಷಣ ಕರೆ ಸ್ವೀಕರಿಸಿ, ಹೇಳಮ್ಮ ಅಂದರು ಕೃಷ್ಣ. ನಾನು ನಿಮ್ಮ ಬಾಸ್ಗೆ ಹೇಗೆ ಗೊತ್ತು ಕೃಷ್ಣ ಅವರೇ ಅಂತ ಕೇಳಿದ್ಲು. ನನಗೆ ಗೊತ್ತಿಲ್ಲ ತಾಯಿ, ನಿನ್ನ ಫೋಟೋ, ನಿನ್ನ ಮನೆ ವಿಳಾಸ ನೀಡಿ ನಿನ್ನನ್ನು ಕರ್ಕೊಂಡು ಬರೋದಕ್ಕೆ ಮಾತ್ರ ಹೇಳಿದ್ರು. ಯಾಕೆ ಅಂತ ನಾನು ಕೇಳೋದಕ್ಕಾಗಲ್ವಲ್ಲ. ಕೃಷ್ಣನಿಗೂ ಏನೂ ತಿಳಿತಿಲ್ಲ ಅಂತ ಅರ್ಥ ಮಾಡಿಕೊಂಡು ಮತ್ತೊಮ್ಮೆ ಮೋಹನ್ಗೆ ಕರೆ ಮಾಡಿದ್ಲು. ಪ್ಲೀಸ್ ಮೋಹನ್ ಸರ್, ನನ್ನ ತಪ್ಪಿಲ್ಲದೆ ಕೆಲಸ ಹೋಗುತ್ತೆ ಅಂದರೆ ಹೇಗೆ? ನೀವು ಕಂಪ್ನಿ ಮ್ಯಾನೇಜರ್ ಅಲ್ವಾ? ನನ್ನಂಥ ಉದ್ಯೋಗಿಗಾಗಿ ಸ್ವಲ್ಪ ಗಟ್ಟಿಯಾಗಿ ಕೇಳ್ಬೋದಲ್ಲ ಅಂದ್ಲು. ನಾನು ಮ್ಯಾನೇಜರ್ ಮಾತ್ರ ಅನ್ವಿಕಾ, ಮಾಲೀಕ ಅಲ್ಲ. ಆತ ನಮ್ಮ ಬಾಸ್ಗೂ ವಾರ್ನಿಂಗ್ ಕೊಟ್ಟಿದ್ದಾನಂತ ತಿಳಿಯಿತು. I can't help you Anvika. ಆತ ಏನು ಹೇಳ್ತಾನೋ ಅದು ಮಾಡೋದು ಬಿಟ್ಟು ನಿನಗೆ ಬೇರೆ ದಾರಿ ಇಲ್ಲ ಅಂತ ಫೋನ್ ಇಟ್ಟ. ಯಾರ ಕೈಯಲ್ಲೂ ಏನೂ ಇಲ್ಲ ಅಂತ ತಿಳಿದ್ರೂ ಸೋಲನ್ನು ಒಪ್ಕೊಂಡು ಹೇಡಿಯಂತೆ ಹೋಗಿ ಆತ ಹೇಳಿದ ಮಾತನ್ನು ನಿಜ ಮಾಡಲಿಲ್ಲ ಅವಳು. ಅವಳಿಗೆ ಹಠಮಾರಿ ಧೈರ್ಯ ಸ್ವಲ್ಪ ಜಾಸ್ತಿಯೇ. ಎರಡು ದಿನಗಳಿಂದ ಆಫೀಸ್ಗೆ ಹೋಗದೆ ಮನೆಯಲ್ಲಿದ್ದ ಅನ್ವಿಕಾಳತ್ರ ಮನೆ ಮಾಲೀಕ ಆಂಟಿ ಬಂದರು. ಕುರ್ಚಿಯಲ್ಲಿ ಕೂತು ಯಾವುದೋ ಆಲೋಚನೆಯಲ್ಲಿದ್ಲು ಅನ್ವಿಕಾ. ಏನಮ್ಮ ಅನ್ವಿಕಾ, ಎರಡು ದಿನದಿಂದ ಆಫೀಸ್ಗೆ ಹೋಗ್ತಿಲ್ಲ ಅನ್ಸುತ್ತೆ, ಏನಾಯಿತು, ಮೈಗೆ ಆರಾಮಿಲ್ವಾ ಅಂತ ಬಂದರು. ಎದ್ದ ಅನ್ವಿಕಾ ಅವರಿಗೆ ಕುರ್ಚಿ ತಂದು ಹಾಕಿ ಕೂತ್ಕೊಳ್ಳಿ ಅಜ್ಜಿ ಅಂದ್ಲು. ಪರವಾಗಿಲ್ಲ ಹೇಳು ಅನ್ನುತ್ತಲೇ ಕೂತ್ರು ಆಕೆ. ಏನಿಲ್ಲ, ಅಲ್ಲಿ ಕೆಲಸ ಹೋಯಿತು ಅಂತ ಇದ್ದ ಮಾತನ್ನೇ ಹೇಳಿಬಿಟ್ಲು ಅನ್ವಿಕಾ. ಹೋಯ್ತಾ? ಅಯ್ಯೋ ದೇವ್ರೇ, ಯಾಕೆ, ಏನಾಯಿತು ಅಂತ ಕೇಳಿದರು. ವಿಷಯನೆಲ್ಲ ಹೇಳಿದೆ. ಕಂಪ್ನಿ ಸ್ವಲ್ಪ ನಷ್ಟದಲ್ಲಿದ್ದೆ ಅಜ್ಜಿ, ಅದಕ್ಕೆ ಉದ್ಯೋಗಿಗಳನ್ನ ತೆಗೆದು ಹಾಕ್ತಿದ್ದಾರೆ ಅಂತ ಬೇಸರದಿಂದ ಹೇಳ್ತಾ ಇದ್ದರೆ, ಹಾಗೆ ಹೇಳ್ದೆ ಕೇಳದೆ ತೆಗೆದು ಹಾಕ್ತಾರಾ? ತಕ್ಷಣಕ್ಕೆ ಇನ್ನೊಂದು ಕೆಲಸ ಸಿಗೋದು ಅಂದರೆ ಎಷ್ಟು ಕಷ್ಟ, ಅದು ಇಂತಹ ನಗರದಲ್ಲಿ ಎನ್ನುತ್ತಾ ಅವರು ಬೇಸರ ಪಟ್ಟರು. ಯಾಕಜ್ಜಿ ಹೀಗೆ ಬಂದ್ರಿ, ಏನಾದರೂ ಕೆಲಸ ಇದೆಯಾ, ಮಾಡಿಕೊಡ್ಲಾ ಅಂದ್ಲು ನೀರು ಕೊಡುತ್ತಾ.
ಅದು ಏನೂ ಇಲ್ಲ ಅನ್ವಿಕಾ ಅಂತ ತಡಬಡಾಯಿಸಿದ್ರು. ಅವರನ್ನು ಪರೀಕ್ಷಿಸಿದ ಮೇಲೆ ಈ ತಿಂಗಳ ಬಾಡಿಗೆ ಇನ್ನೂ ಕೊಟ್ಟಿಲ್ಲ ಅನ್ನೋದು ನೆನಪಾಗಿ ತಕ್ಷಣ ಒಳಗೆ ಹೋಗಿ ಬಾಡಿಗೆ ಹಣ ತಂದುಕೊಟ್ಟು, ಸಾರಿ ಅಜ್ಜಿ, ಮರ್ತು ಹೋದೆ ಅಂದ್ಲು. ಅಯ್ಯೋ ಅದಕ್ಕಲ್ಲಮ್ಮ, ಕೆಲಸ ಹೋಯ್ತು ಅಂದ್ಯಲ್ಲ, ಖರ್ಚಿಗಿರುತ್ತೆ ಅಂತ ಇಟ್ಕೋ, ಕೆಲಸ ಬಂದಮೇಲೆ ಕೊಡುವಂತೆ ಅಂದರು. ಅವರೆಲ್ಲರೂ ಪ್ರೀತಿಯಿಂದ ಮಾತಾಡ್ತಾರೆ, ಅರ್ಥ ಮಾಡ್ಕೊಳ್ತಾರೆ ಎಂಬ ಕಾರಣಕ್ಕೆ ಅವಳು ಇಷ್ಟು ದಿನ ಇಲ್ಲಿ ಇಷ್ಟು ಪ್ರಶಾಂತವಾಗಿ ಇರೋದಕ್ಕೆ ಸಾಧ್ಯವಾಯಿತು. ಪರವಾಗಿಲ್ಲ ಬಿಡಿ ಅಜ್ಜಿ, ಮನೆಯಲ್ಲಿ ಹಣ ಇದ್ದರೆ ಖರ್ಚಾಗಿ ಹೋಗುತ್ತೆ, ಬೇಕಿದ್ದರೆ ಸಾಲವಾಗಿ ಕೇಳಿ ಪಡೀತೀನಿ ಅಂತ ಅವರ ಕೈಯಲ್ಲಿ ಹಣ ಇಟ್ಲು. ಹೋಗಲಿ, ನಿಮ್ಮ ತಾತನ ಹತ್ರ ಹೇಳಿ ಎಲ್ಲಾದರೂ ಕೆಲಸ ನೋಡೋದಕ್ಕೆ ಹೇಳೇ ಅಂದರು. ಕೆಲಸ ಅಂದರೆ ಮತ್ತೆ ಹೋಗೋದು ಖಚಿತ ಅಂದ್ಕೊಳ್ತಾ, ಕೆಲಸ ಬೇಡ ಅಜ್ಜಿ, ಎಲ್ಲಾದರೂ ಕೂಲಿ ಕೆಲಸ ಇದ್ದರೆ ನೋಡಿ ಹೋಗ್ತೀನಿ ಅಂದ್ಲು. ಯಾವ ಕೆಲಸ ಮಾಡ್ತೀಯ ಮಗು ಅಂದರು. ಯಾವ ಕೆಲಸ ಆದರೂ ಮಾಡ್ತೀನಿ, ಚಿಕ್ಕಂದಿನಿಂದಲೂ ರೂಢಿಯೇ ಅಲ್ವಾ, ಪರವಾಗಿಲ್ಲ ಅಂತಿದ್ರೆ ಅವರಿಗೆ ಸ್ವಲ್ಪ ನೋವಾಯಿತು. ಹಾಗಾದರೆ ಆ ಮಾತನ್ನು ನಿಮ್ಮ ತಾತನ ಹತ್ರ ಹೇಳ್ತೀನಮ್ಮ, ನೀನು ಚಿಂತಿಸಬೇಡ, ಚೆನ್ನಾಗಿ ಊಟ ಮಾಡು, ಇಲ್ದಿದ್ರೆ ನನ್ನ ಹತ್ರ ಬಂದುಬಿಡು, ನಾನೇ ಹಾಕ್ತೀನಿ ಅಂದರು. ಆ ಮಾತು ಹೇಳಿದ್ರಲ್ಲ, ನನಗೆ ಅದೇ ಸಾಕು, ಸದ್ಯಕ್ಕೆ ಮನೆಯಲ್ಲಿ ದಿನಸಿ ಸಾಮಾನಿದೆ, ತೊಂದರೆ ಏನಿಲ್ಲ ಅಂದ್ಲು ಅನ್ವಿಕಾ. ಅಜ್ಜಿಯವ್ರಿಗೂ ಅವಳು ಕೊಡೋ ಬಾಡಿಗೆ ಮತ್ತು ಅವರ ಪೆನ್ಷನ್ ಹಣವೇ ಆಧಾರ. ಊಟಕ್ಕಾಗಲಿ ಇಬ್ಬರಿಗೂ ಇರೋ ಬಿ ಪಿ, ಶುಗರ್, ಮಾಸಿಕ ತಪಾಸಣೆ ಮತ್ತು ಔಷಧಿಗಳಿಗೆ ಖರ್ಚಾಗುತ್ತೆ ಅಂತ ಅವಳಿಗೂ ತಿಳಿದಿತ್ತು. ಸರಿ ಅಂತ ಮೆಲ್ಲಗೆ ಮೆಟ್ಟಿಲಿಳಿದು ಹೊರಟು ಹೋದರು ಅಜ್ಜಿ. ಹಿಂದಿನ ತಿಂಗಳ ಸಂಬಳ ಇನ್ನೂ ಅನ್ವಿಕಾಳಿಗೆ ಜಮೆಯಾಗಿಲ್ಲ. ಉಳಿತಾಯದ ಹಣ ಮುಟ್ಟಬೇಕಂದ್ರೆ ಪ್ರಾಣ ಒಪ್ತಾ ಇಲ್ಲ. ಅಜ್ಜಿ ಹತ್ರ ಸುಳ್ಳು ಹೇಳಿದ್ಲು. ಆದರೆ ಮನೆಯಲ್ಲಿ ಸಾಮಾನುಗಳು ಖಾಲಿಯಾಗಿವೆ. ಸಂಬಳ ಬಂದರೆ ಎಲ್ಲವನ್ನ ತರಬೇಕಂತ ಅಂದ್ಕೊಂಡಿದ್ಲು. ಆದರೆ ಈಗ ಆ ಪರಿಸ್ಥಿತಿ ಇಲ್ಲ. ಇದ್ದ ಸ್ವಲ್ಪ ತರಕಾರಿ ಕೂಡ ಮುಗಿದು ಹೋಯಿತು. ಆ ದಿನ ತಿಂಡಿ ಕೂಡ ಮಾಡಲಿಲ್ಲ. ಮನೆಯಲ್ಲಿದ್ದ ಅವಲಕ್ಕಿ ಡಬ್ಬವನ್ನು ನೋಡಿದ್ಲು. ಅದನ್ನು ಒಗ್ಗರಣೆಗೆ ಹಾಕ್ಕೊಂಡು ಆ ದಿನ ಅವಲಕ್ಕಿಯಿಂದಲೇ ಹೊಟ್ಟೆ ತುಂಬಿಸ್ಕೊಂಡ್ಳು ಅನ್ವಿಕಾ. ಅವಳಲ್ಲಿ ಧೈರ್ಯ ಮಾತ್ರ ಕುಗ್ಲಿಲ್ಲ. ಇಂತಹ ಏರಿಳಿತಗಳನ್ನ ಎಷ್ಟು ಎದುರಿಸಿದ್ದಕ್ಕೆ ಇವತ್ತು ತಾನು ಬದುಕಿದ್ದೀನಿ ಅಂತ ಅವಳಿಗೆ ತಿಳಿದಿದೆ. ಆದರೆ ಆ ಕಡೆ ಇರೋದು ಮನುಷ್ಯ ರೂಪದಲ್ಲಿರೋ ರಾಕ್ಷಸನೆಂದು, ಹೇಳಿದ ಮಾತನ್ನ ನಡೆಸಬಲ್ಲ ಸಮರ್ಥನೆಂದು ಅನ್ವಿಕಾಳಿಗೆ ಬೇಗನೆ ತಿಳಿತು. ವಾರ ಪೂರ್ತಿ ತಿಳಿದ ಕಡೆಯೆಲ್ಲ ಏನಾದರೂ ಕೆಲಸ ಸಿಗುತ್ತಾ ಅಂತ ನೋಡಿದ ಅನ್ವಿಕಾಳಿಗೆ ನಿರಾಸೆಯೇ ಎದುರಾಯಿತು. ಅಲೆದಾಡಿ ಸುಸ್ತಾಗ್ತಿದ್ರು ಅವಳು ಹಿಂದೆ ಸರಿಯಲು ಇಷ್ಟಪಡಲಿಲ್ಲ. ಅಜ್ಜಿ ಮನೆಗೆ ಹೋಗಿ ಬಾಗಿಲು ತಟ್ಟಿದ ಅನ್ವಿಕಾಳಿಗೆ ಅವರು ಬಂದು, ಏನಾಯ್ತಮ್ಮ ಅನ್ವಿಕಾ ಅಂತ ಕೇಳಿದ್ದಕ್ಕೆ, ತಾತ ಎಲ್ಲಾದರೂ ಕೆಲಸ ನೋಡ್ತೀನಿ ಅಂದಿದ್ರು, ಎರಡು ದಿನದಿಂದ ಕಾಣಿಸ್ತಿಲ್ಲ, ಏನಾಯಿತು, ಎಲ್ಲಿಗೆ ಹೋಗಿದ್ದಾರೆ ಅಜ್ಜಿ ಅಂತ ಕೇಳಿದ್ಲು.
ಅಯ್ಯೋ, ನಿನ್ಗೆ ಹೇಳಿಲ್ಲ ಅಲ್ವಾ, ನಿಮ್ಮ ತಾತನ ಗೆಳೆಯನ ಮೊಮ್ಮಗಳ ಹುಟ್ಟು ಹಬ್ಬ ಅಂತ ಹೋಗಿ ಸಿಹಿ ತಿಂಡಿ ತಂದು ಶುಗರ್ ಜಾಸ್ತಿ ಮಾಡಿಕೊಂಡು ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಗಿದ್ದಾರೆ ಅನ್ವಿಕಾ. ನಿನಗೆ ಹೇಳಬೇಕು ಅಂದ್ಕೊಂಡೆ, ಆದರೆ ಮರೆತು ಹೋದೆ. ನೀನು ಕೆಲಸದ ಹುಡುಕಾಟದಲ್ಲಿ ಬೆಳಗ್ಗೆ ಹೋಗಿ ಸಂಜೆ ಬರ್ತಿದ್ಯಾ, ಹೇಳೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರು. ಈಗ ಹೇಗಿದ್ದಾರೆ ಮತ್ತೆ? ನನ್ನ ಹತ್ರ ಒಂದು ಮಾತು ಹೇಳಿಲ್ವಲ್ಲ? ನಾನು ಎರಡು ದಿನ ಇರಲಿಲ್ವಲ್ಲ ಅನ್ವಿಕಾ, ಅಲ್ಲೇ ಅವರ ಸ್ನೇಹಿತರ ಜೊತೆಗಿದ್ದರು. ಒಬ್ಬಳೇ ಮುದುಕಿ, ನನ್ನಿಂದ ಏನಾಗುತ್ತೆ ಅವ್ರನ್ನ ನೋಡ್ಕೊಳ್ಳೋದು? ಮನೆಯ ಕೆಲಸಗಳನ್ನಾದರೂ ಮಾಡಬಹುದು, ಆದರೆ ಆ ಆಸ್ಪತ್ರೆಯಲ್ಲೆಲ್ಲ ಅಲೆದಾಡೋದು ನನಗೇನು ತಿಳಿತಮ್ಮ? ಇಂತಹ ಸಮಯದಲ್ಲೇ ಅಲ್ವಾ ಅಜ್ಜಿ ಸಹಾಯ ಬೇಕಿರೋದು? ನನ್ನನ್ನು ಕರೆದಿದ್ರೆ ಬರ್ತಿದ್ದೆ ಅಲ್ವಾ? ಇನ್ಯಾವತ್ತೂ ಹೀಗೆ ಮಾಡಬೇಡಿ ಅಂತ ಮುನಿಸ್ಕೊಂಡು, ಈಗ ಎಲ್ಲಿಗೆ ಹೊರಟಿದ್ದೀರಾ ಅಂದ್ಲು ಅವರ ಕೈಯಲ್ಲಿದ್ದ ಬುಟ್ಟಿ ನೋಡ್ತಾ. ನಿಮ್ಮ ತಾತನಿಗೆ ಬಟ್ಟೆಗಳನ್ನ ತಗೊಂಡು ಹೋಗ್ತಾ ಇದ್ದೀನಿ ಅನ್ವಿಕಾ, ಇವತ್ತು ನೋಡಿಕೊಂಡು ನಾಳೆ ಬರ್ತೀನಿ ಎಂದಿದ್ದಕ್ಕೆ, ನಾನು ನಿಮ್ಮ ಜೊತೆ ಬರ್ತೀನಿ ನಡೀರಿ ಅಂತ ಅವರ ಜೊತೆ ಹೋದ್ಲು. ತಾತನನ್ನು ಮಾತಾಡಿಸಿದ್ಲು. ಆ ಪರಿಸ್ಥಿತಿಯಲ್ಲಿ ತನ್ನ ಕೆಲಸದ ಬಗ್ಗೆ ಕೇಳಿದರೆ ಅಸಹ್ಯವಾಗಿರುತ್ತೆ ಅಂತ ಆ ದಿನ ಮಾತಾಡಿ ಅವರ ಜೊತೆಯೇ ಇದ್ದು ಮರುದಿನ ಮನೆಗೆ ಬಂದ್ಲು. ಮೊನ್ನೆವರೆಗೆ ಮನೆಗೆ ಬಂದರೆ ಎಷ್ಟೋ ಪ್ರಶಾಂತವಾಗಿ ದಿನವಿಡೀ ಕೆಲಸ ಮುಗಿಸಿ ಬಂದು ಒಂದು ತುತ್ತು ತಿಂದು ನೆಮ್ಮದಿಯಾಗಿ ಮಲಗ್ತಿದ್ಲು. ಆದರೆ ಈಗ ಮನೆಗೆ ಬರಬೇಕಂದ್ರೆ ಭಯ ಆಗ್ತಿದೆ. ನಾಳೆ ಪರಿಸ್ಥಿತಿ ಏನು ಎಂಬುದು ತಿಳಿಯದೆ ಅವಳು ಎಷ್ಟೋ ಜಾಗ್ರತೆಯಿಂದ ಉಳಿತಾಯ ಮಾಡಿದ್ದು ಮೂವತ್ತು ಸಾವಿರವಾಗಿತ್ತು. ಕುಳಿತು ತಿಂದರೆ ಕುಬೇರನ ಆಸ್ತಿಯೂ ಸಾಲದು ಎಂಬಂತೆ ಹಣ ಇದೆ ಅಂತ ಅದನ್ನೇ ಖರ್ಚು ಮಾಡಿದ್ರೆ ನಾಳೆ ಕೆಲಸ ಸಿಗದಿದ್ರೆ? ಈಗಾಗಲೇ ಅದರಲ್ಲಿ ಸ್ವಲ್ಪ ಹಣ ಖರ್ಚಾಗಿತ್ತು ಕೂಡ. ಏನು ಮಾಡಬೇಕು, ಈ ಸಮಸ್ಯೆಗೆ ಹೇಗೆ ಪರಿಹಾರ ಹುಡುಕಬೇಕು? ಹೀಗೆ ಯೋಚಿಸುತ್ತಲೇ ತನಗೆ ತಿಳಿದ ಸ್ನೇಹಿತರೆಲ್ಲರಿಗೂ ಫೋನ್ ಮಾಡಿ ಎಲ್ಲಾದರೂ ಕೆಲಸ ಇದ್ದರೆ ಹೇಳೋದಕ್ಕೆ ಕೇಳಿದ್ಲು. ಎಲ್ಲರದು ಒಂದೇ ಮಾತು, ಎಲ್ಲೂ ಖಾಲಿ ಇಲ್ಲ ಅಂತ. ನಿಜಕ್ಕೂ ಆತ ಯಾಕೆ ಹೀಗೆ ಮಾಡ್ತಿದ್ದಾನೆ? ಕಾರಣ ಆದರೂ ಹೇಳಿದರೆ ಏನಾದರೂ ಒಂದು ಯೋಚಿಸಬಹುದಿತ್ತಲ್ಲ ಅಂತ ತಲೆ ಕೆಡಿಸ್ಕೊಳ್ಳುತ್ತಾ ಡಿಕಾಕ್ಷನ್ ಹಾಕೊಂಡ್ಲು. ಮರುದಿನ ಬೆಳಿಗ್ಗೆ ಅವಳು ಯಾವಾಗಲೂ ಹೋಗೋ ಆಶ್ರಮದಿಂದ ಫೋನ್ ಬಂತು, ತಕ್ಷಣ ಬರಬೇಕೆಂದು. ಮನೆಗೆ ಬೀಗ ಹಾಕೊಂಡು ಆಟೋ ಹಿಡಿದು ಆಶ್ರಮಕ್ಕೆ ಹೋದ್ಲು ಅನ್ವಿಕಾ. ಅಲ್ಲಿದ್ದ ಮೇಲ್ವಿಚಾರಕರು, ನಮ್ಮನ್ನ ಬೀದಿಗೆ ತಳ್ಳಬೇಕು ಅಂದ್ಕೊಂಡಿದ್ಯಾ ಹುಡುಗಿ ಅಂದರು. ನಾನೇನು ಮಾಡಿದೆ ಸರ್ ಅಂದ್ಲು ಅನ್ವಿಕಾ ಗಾಬರಿಯಿಂದ.
ಆಶ್ರಮಕ್ಕೆ ಬರಬೇಕಾದ ಪಡಿತರ ಅಕ್ಕಿ ಮತ್ತು ನಿತ್ಯೋಪಯೋಗಿ ಸಾಮಾನುಗಳೆಲ್ಲ ನಿಂತು ಹೋಗಿವೆ. ನಿನ್ನೆಯಿಂದ ಫೋನ್ ಮಾಡ್ತಿದ್ರೆ ಎಲ್ಲರದು ಒಂದೇ ಮಾತು, ಅನ್ವಿಕಾ ಅನ್ನೋ ಹುಡುಗಿ ಅವಳಿಗೆ ಹೇಳಿದ ಕೆಲಸ ಮಾಡಿಲ್ಲ, ಅದಕ್ಕೆ ನಾವು ಹೀಗೆ ಮಾಡ್ತಿದ್ದೀವಿ ಅಂತ. ನಿಜಕ್ಕೂ ಅವರೇನು ಹೇಳಿದ್ರು ನೀನೇನು ಮಾಡಿಲ್ವಲ್ಲಮ್ಮ? ನೀವು ಚೆನ್ನಾಗಿದ್ದು ಮಧ್ಯದಲ್ಲಿ ನಮ್ಮನ್ನು ಯಾಕೆ ತೊಂದರೆಗೆ ಸಿಲುಕಿಸ್ತಿದ್ದೀರಿ? ಪುಟ್ಟ ಮಕ್ಕಳು ಊಟಕ್ಕೆ ಪರದಾಡ್ತಿದ್ದಾರೆ, ಇದು ನಿಂಗೆ ನ್ಯಾಯವಾ? ಒಂದು ದಿನ ನೀನು ಇಲ್ಲೇ ಬೆಳೆದು ಹೋದವಳೇ ಅಲ್ವಾ? ಇವತ್ತು ಕೆಲಸ ಬಂದು ಸಂಪಾದನೆ ಮಾಡ್ತಿದ್ದೀನಿ ಎಂಬ ಅಹಂಕಾರವಾ ಅಂತ ಅಬ್ಬರಿಸ್ತಿದ್ರೆ ಯಾರು ಫೋನ್ ಮಾಡಿದ್ರು, ಯಾರು ಹಾಗೆ ಹೇಳಿದ್ರು ಅಂತ ಕೇಳಿದ್ಲು. ಒಬ್ರ ಇಬ್ರ ಯಾರಿಗೆ ಫೋನ್ ಮಾಡಿ ಆಶ್ರಮಕ್ಕೆ ಸಾಮಾನುಗಳು ಬಂದಿಲ್ಲ ಅಂತ ಕೇಳ್ತಿದ್ದೀನೋ ಅವರೆಲ್ಲರೂ ಅದಕ್ಕೆ ಕಾರಣ ನೀನೇ ಅಂತಿದ್ದಾರೆ. ನಿನಗೆ ಯಾರು ಏನು ಕೆಲಸ ಹೇಳಿದಾರೋ ನನಗೆ ತಿಳಿಯದು. ತಕ್ಷಣ ಹೋಗಿ ನೀನು ಆ ಕೆಲಸ ಮಾಡಿದ್ರೆ ಮಾತ್ರ ಇಲ್ಲಿ ಮಕ್ಕಳು ಬದುಕ್ತಾರೆ, ಇಲ್ಲವಾದರೆ ನಮ್ಮ ಸಾವು, ನಾವು ಸಾಯ್ತೀವಿ ಅಂತ ಹೇಳಲೆ ಆ ಪಾಪ ನಿನಗೆ ತಟ್ಟದೆ ಬಿಡದು ಅಂತಿದ್ರೆ ಅನ್ವಿಕಾಳ ಮನಸ್ಸು ಕಳವಳಕ್ಕೀಡಾಯಿತು. ಯಾರೋ ಹಿಂಡಿದಂತಹ ನೋವು, ಕಾಲು ಎಳೆದುಕೊಂಡು ಮನೆಗೆ ಬಂದ್ಲು. ಇದೆಲ್ಲ ಆ ರಾಕ್ಷಸನ ಕೆಲಸವೇ. ಏನು ಮಾಡಬೇಕಂತ ಆತನ ಉದ್ದೇಶ? ನನ್ನಿಂದಾಗಿ ಎಲ್ರಿಗೂ ಯಾಕೆ ತೊಂದರೆ ಕೊಡ್ತಿದ್ದಾನೆ? ಇಲ್ಲ, ಹೀಗಾದರೆ ನಾನೊಬ್ಬಳೇ ಅಲ್ಲ, ಎಷ್ಟೋ ಮಕ್ಕಳು ಸಂಕಷ್ಟಕ್ಕೆ ಸಿಲುಕ್ತಾರೆ ಅಂತ ತಕ್ಷಣ ಕೃಷ್ಣನಿಗೆ ಫೋನ್ ಮಾಡಿದ್ಲು. ಆಗಲೇ ಆಫೀಸಿಗೆ ಬಂದಿದ್ದ ಕೃಷ್ಣ ಅನ್ವಿಕಾಳ ನಂಬರ್ನ ನೋಡಿ ಫೋನ್ ಎತ್ತಿ, ಹೇಳಮ್ಮ ಅನ್ವಿಕಾ ಅಂದರು. ನಾನು ಆಫೀಸಿಗೆ ಬರ್ತೀನಿ, ಪ್ಲೀಸ್ ಆಶ್ರಮಕ್ಕೆ ಹೋಗಬೇಕಾದ ಸಾಮಾನುಗಳನ್ನೆಲ್ಲ ಕಳಿಸೋದಕ್ಕೆ ನಿಮ್ಮ ಬಾಸ್ ಹತ್ರ ಹೇಳಿ ಅಂದ್ಲು. ಕ್ಷಮಿಸು ತಾಯಿ, ಅವರೆಲ್ಲರಿಗೂ ಫೋನ್ ಮಾಡಿದ್ದು ನಾನೇ ಅಂತ ಕ್ಷಮೆ ಕೇಳಿದರು ಕೃಷ್ಣ. ತಕ್ಷಣ ಫೋನಿಟ್ಟು ಅರ್ಜುನ್ಗೆ ಫೋನ್ ಮಾಡಿದ್ರು. ಅಲ್ಲಿಂದ ಬಂದ ಆದೇಶದ ಮೇರೆಗೆ ಒಂದು ಗಂಟೆಯಲ್ಲೇ ಆಶ್ರಮಕ್ಕೆ ಹೋಗಬೇಕಾದ ಸಾಮಾನುಗಳೆಲ್ಲ ಹೋದವು. ಅದೇ ವಿಷಯವನ್ನು ವಾಪಸ್ ಅನ್ವಿಕಾಳಿಗೆ ತಿಳಿಸಿದ್ರು. ಅವಳು ಆಶ್ರಮಕ್ಕೆ ಫೋನ್ ಮಾಡಿ ವಿಚಾರಿಸಿದ್ಲು. ಬಂದಿವೆ ಅಂತ ತಿಳಿದ ಮೇಲೆ ನಿಟ್ಟುಸಿರು ಬಿಟ್ಲು. ಮರಿ, ಇಷ್ಟೊಂದು ರಾಕ್ಷಸನಾಗಿದ್ದಾನ? ಪುಟ್ಟ ಮಕ್ಕಳ ಮೇಲೆ ಸ್ವಲ್ಪ ಕರುಣೇನೂ ಇಲ್ವಾ ಅವನಿಗೆ? ಇಂಥವನ ಜೊತೆ ಆಟ ಹಿಡಿದು ಆ ಪುಟ್ಟ ಮಕ್ಕಳನ್ನು ಯಾಕೆ ತೊಂದರೆಗೆ ಸಿಲುಕಿಸ್ಬೇಕು ಅಂದ್ಕೊಂಡ ಅನ್ವಿಕಾಳಿಗೆ ಇನ್ನೊಂದು ಗಂಟೆಯಲ್ಲಿ ಆಫೀಸ್ನಲ್ಲಿ ಇರಬೇಕು ಅಂತ ಬಾಸ್ ಆರ್ಡರ್ ಅಂತ ಹೇಳ್ದ ಕೃಷ್ಣ. ಯೋಚಿಸೋದಕ್ಕೆ ಅವಳಿಗೆ ಸಮಯ ಇರಲಿಲ್ಲ. ಏನಾದರೂ ಆಗಲಿ ಅಂತ ಸಿದ್ಧವಾಗಿ ಕೆಳಗೆ ಬರೋ ಅಷ್ಟರಲ್ಲಿ ಆಫೀಸ್ ಕಾರ್ ಸಿದ್ಧವಾಗಿತ್ತು. ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು ಕಾರ್ ಹತ್ತಿದ್ಲು ಅನ್ವಿಕಾ. ಕಾರು ಹೊರಡ್ತು. ಅಸಲಿಗೆ ತನ್ನ ಜೀವನ ಏನಾಗ್ತಾ ಇದೆ? ಇಲ್ಲಿವರೆಗೆ ಹಸಿವಿನಿಂದ ಕಷ್ಟಪಟ್ಟು ಬದುಕಿದಾಳೆ, ಆದರೆ ಯಾರೋ ಒಬ್ಬರಿಗೆ ಹೆದರಿ ಬದುಕಲಿಲ್ಲ. ಆದರೆ ಈಗ ತನ್ನ ದಾರಿ ಏನಂತ ತಿಳಿಯದ ಪ್ರಯಾಣ ಶುರುವಾಗಿದೆ ಅಂತ ಮಾತ್ರ ಅವಳಿಗೆ ಅರ್ಥ ಆಯಿತು. ಕತೆ ಮುಂದುವರಿಯುತ್ತೆ. Thank you. ಹೆಚ್ಚಿನ ವಿಡಿಯೋಗಾಗಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ.